SRK ladders ಇದರ ಈ ಸುಂದರವಾದ ಸಮಾರಂಭದ ರೂವಾರಿಗಳು, ಸಭಾಧ್ಯಕ್ಷರು ಆಗಿರುವ ಶ್ರೀ ಕೇಶವ ಅವರೇ, ಅನೇಕರನ್ನು ಎತ್ತರಕ್ಕೆ ಏರಿಸುವ, ಬದುಕನ್ನು ಕಟ್ಟಿಕೊಳ್ಳುವ, ಬದುಕನ್ನು ವಿಸ್ತರಿಸುವ ಕೆಲಸದಲ್ಲಿ ತನ್ನನ್ನು ತಾನು ಶ್ರಮಿಸಿ ಇಂದು ಅದ್ಭುತವಾದ ಈ ಒಂದು ಸುಂದರವಾದ ಸಮಾವೇಶವನ್ನು ನಡೆಸುವುದಕ್ಕೆ ಕೇಶವರು ಪಟ್ಟ ಶ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಮೊತ್ತ ಮೊದಲನೇದಾಗಿ ಎರಡೂ ಕೈ ಜೋಡಿಸಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರನ್ನು ಈ ಪ್ರಪಂಚಕ್ಕೆ ಕೊಟ್ಟು ಈ ಭಾಗದ ಜನರ ಸೇವೆ ಮತ್ತು ರೈತರಿಗೆ ರೈತ ಸ್ನೇಹಿಯಾಗಿ ಉದ್ಯಮವನ್ನು ಪ್ರಾರಂಭ ಮಾಡೋದಕ್ಕೆ ಪ್ರೇರಣೆಯನ್ನು ಕೊಟ್ಟ ಅವರ ಮಾತೃಶ್ರೀ ರಾಮಕ್ಕನವರನ್ನು ಅತ್ಯಂತ ಗೌರವಪೂರ್ವಕವಾಗಿ ನಮಿಸ್ತೇನೆ. ಹೆಂಡತಿಯೊಬ್ಬಳು ಮನೆಯಲ್ಲಿದ್ದರೆ ನಾನು ಒಬ್ಬ ಸಿಪಾಯಿ ಅನ್ನುವಂಥ ಭಾವನೆಯನ್ನು ಅವರಲ್ಲಿ ಮೂಡಿಸಿ ಅವರ ಎಲ್ಲ ಸಮಸ್ಯೆಗಳಿಗೆ, ಸವಾಲುಗಳಿಗೆ ಅವರ ಜೊತೆಯಾಗಿ ಬಾಳಿನಲ್ಲಿ ಜೊತೆಯಾಗಿ ಸಾಗುತ್ತಿರುವ ಅವರ ಪತ್ನಿ ಮಾಲತಿಯವರಿಗೆ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಹುರಿದುಂಬಿಸಿ ಆಶೀರ್ವದಿಸಲಿಕ್ಕಿರುವಂಥ, ಪ್ರೋತ್ಸಾಹಿಸಲಿಕ್ಕಿರುವಂಥ ನಮ್ಮ ಶಾಸಕರಾದಂಥ ಕುಮಾರಿ ಭಾಗೀರಥಿ ಮುರುಳ್ಯರವರೇ, ಪುತ್ತೂರು ಭಾಗದ ಜನರ ಅಭಿವೃದ್ಧಿಗೆ ಅನೇಕ ಕೊಡುಗೆಗಳನ್ನು ಕೊಟ್ಟು ಒಬ್ಬ ಶಾಸಕರು ಹೇಗಿರಬೇಕು ಅನ್ನೋದಕ್ಕೆ ಗೌರವಪೂರ್ವಕವಾಗಿ ನಡೆದುಕೊಂಡ ಶ್ರೀ ಸಂಜೀವ ಮಠಂದೂರವರೇ, ವೇದಿಕೆಯಲ್ಲಿರುವ ಕೃಷಿ ಇಲಾಖೆಯ ಅದರಲ್ಲೂ ಕೂಡ ನಮ್ಮೆಲ್ಲರ ಬಡವರ ಬಾದಾಮಿಯಾಗಿರುವ ಗೇರು ಬೀಜದ ಒಂದು ಸಸಿ ತೋಟಗಳೇನಿವೆ ಸರ್ಕಾರದ ಸ್ವಾಮ್ಯದ ಸಂಶೋಧನಾ ಕೇಂದ್ರದ ಹಿರಿಯರಾದಂಥ ವಿಜ್ಞಾನಿ ಡಾಕ್ಟರ್ ಮೋಹನ್ ಅವರೇ, ಕಬಡ್ಡಿಯನ್ನು ರಾಷ್ಟ್ರಮಟ್ಟದಲ್ಲಿ ಆಡಿ ನಮ್ಮ ಈ ಭಾಗದ ಜನರಿಗೆ ಹೆಮ್ಮೆಯನ್ನು ತಂದು ಯುವಕರಿಗೆ ಮಾರ್ಗದರ್ಶಕರಾಗಿ ಅಥವಾ ಆದರ್ಶವಾಗಿ ಕಾಣಿಸಿಕೊಂಡಿರುವ ಪ್ರಶಾಂತ್ ರೈ ಅವರೇ, ಹಾಗೆ ಈ ಭಾಗದ ರೈತರ ಹಾಲು ಉತ್ಪನ್ನಗಳಿಗೆ ಬೆಲೆಯನ್ನು ಕೊಟ್ಟು ಅತ್ಯುತ್ತಮವಾದಂಥ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಅದರ ನಾಯಕತ್ವ ವಹಿಸಿರುವ ನನ್ನ ಆತ್ಮೀಯ ಮಿತ್ರರಾದಂಥ KMFನ ಅಧ್ಯಕ್ಷರು ಆಗಿರುವಂಥ ಸುಚರಿತಾ ಶೆಟ್ಟಿಯವರೇ, ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಹಿರಿಯರೇ, ಮುಂಭಾಗದಲ್ಲಿರುವ ಬಂಧುಗಳೇ, ಈಗಾಗಲೇ ಚೇತನ್ ಅವರು ಹೇಳಿದಾಗೆ ನಾನು ಬಂದದ್ದು ಕೇಶವರವರ ಹಿತೈಷಿಯಾಗಿ, ಅಭಿಮಾನಿಯಾಗಿ ಮತ್ತು ಒಬ್ಬ ಪ್ರೇಕ್ಷಕನಾಗಿ. ಬಂದ ನಂತರ ನನ್ನನ್ನು ವೇದಿಕೆಗೆ ಬರಮಾಡಿಸಿಕೊಂಡರು, ಗೌರವವನ್ನು ಕೊಟ್ಟರು ಮತ್ತು ನನ್ನನ್ನು ಮಾತನಾಡೋದಕ್ಕೆ ನಿಯೋಜಿಸಿದರು. ನನಗೆ ಸಂತೋಷ ಮತ್ತು ಹೆಮ್ಮೆ ಆಗ್ತದೆ. ಒಂದು ಮಾತಿದೆ, ರವಿ ಕಾಣದನ್ನು ಕವಿ ಕಂಡ, ರವಿ ಕಾಣದನ್ನು ಕವಿ ಕಂಡ ಅಂತ. ಇಲ್ಲಿಗೆ ಬಂದಾಗ ನನಗೆ ಅನೇಕ ಆಶ್ಚರ್ಯಗಳು ಮೂಡಿಬಂತು. ಮೊದಲನೇದಾಗಿ ನಾವು ಬರುತ್ತಾ ಇದ್ದ ಹಾಗೆ ಅನೇಕ ಯುವತಿಯರು ಸಮವಸ್ತ್ರವನ್ನು ಧರಿಸಿ ಕೈಯಲ್ಲಿ ಮೊಬೈಲ್ಗಳನ್ನು ಹಿಡಿದು ನಮ್ಮನ್ನು ಎಡತಾಕಿ ನಮ್ಮಲ್ಲಿ ಎಲ್ಲರಲ್ಲಿಯೂ ನಂಬರನ್ನು ಕೇಳಿಸಿಕೊಂಡರು. ಅದು ಡಿಜಿಟಲ್ ಇಂಡಿಯಾ. ನಾನು ಅದಕ್ಕಾಗಿ ಕೇಶವರನ್ನು ಅಭಿನಂದಿಸ್ತೇನೆ. What is digital India? ನಮ್ಮಲ್ಲಿ ಯಾವುದೇ ರೀತಿಯ ಪೆನ್ನು ಪೇಪರ್ಗಳ ಅಗತ್ಯ ಇಲ್ಲದೆ ಬರುತ್ತಿರಬೇಕಾದ್ರೆ ಆ ಹುಡುಗಿಯರು ಬಂದು ನಮ್ಮ ವಿಳಾಸ ಮತ್ತು ನಮ್ಮ ನಂಬರ್ಗಳನ್ನು ಪಡ್ಕೊಂಡು ಆ ಡಿಜಿಟಲ್ ಇಂಡಿಯಾದ ಮಾದರಿಯಾಗಿ ಕಾಣಿಸಿಕೊಂಡರು. ಪ್ರಧಾನಿಯವರ ಡಿಜಿಟಲ್ ಇಂಡಿಯಾ ಕಲ್ಪನೆ ಈ ಭಾಗದಲ್ಲಿ ಸಾಕಾರಗೊಂಡಿದೆ. ಅದು ಯಾರು ಮಾಡಿದರೆ ಕೇಶವರವರ ಆ ದೂರದೃಷ್ಟಿ.
ಈ ಕಡೆ ಬಂದಾಗ ನಾನು ನೋಡಿದೆ, ಅನೇಕ ಗಣ್ಯರು, ಸತೀಶ್ ಭಟ್ರಂಥ ರಾಷ್ಟ್ರ ಪ್ರಶಸ್ತಿ ವಿಜೇತ ಶಿಕ್ಷಕರು, ಶಿವರಾಮ್ ಏನೇಕಲ್ನಂಥ ಅತ್ಯಂತ ಜನಪ್ರಿಯರಾದಂಥ ಶಿಕ್ಷಕರು, ಅಬ್ರಹಾಂ ಅಂತ ಶಿಕ್ಷಕರು, ಪ್ರಮೋದ್ ಮತ್ತು ದಂಪತಿಗಳು ಇಂಜಿನಿಯರ್ಗಳು, ಅನೇಕರು ಒಂದೇ ಸಮವಸ್ತ್ರವನ್ನು ಧರಿಸಿ ಕೇಶವರ ಹಿಂದೆ ಮುಂದೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡದನ್ನು ಗಮನಿಸಿದೆ. ಆಗ ನನಗನ್ನಿಸ್ತು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂಥ ಪ್ರಧಾನಿಯ ಮಾತು ಇಲ್ಲಿ ಸಾಕಾರಗೊಂಡಿದೆ ಅನ್ನೋದು ನನಗೆ ಅರ್ಥ ಆಯಿತು. ಒಬ್ಬ ಇಂಜಿನಿಯರ್ ಆಗಿರ್ಬೋದು, ಅಥವಾ ಒಬ್ಬ ಟ್ಯಾಕ್ಸ್ ಕನ್ಸಲ್ಟೆಂಟ್ ಆಗಿರ್ಬೋದು, ಅಥವಾ ಇನ್ನೊಬ್ಬ ಶಿಕ್ಷಕರಾಗಿರ್ಬೋದು, ಇವರೆಲ್ಲರನ್ನು ಜೊತೆಯಾಗಿ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡೋದಿದೆಯಲ್ಲ, ಅದು ಸಣ್ಣ ವಿಚಾರ ಅಲ್ಲ. ಅಂತಹ ದೂರದೃಷ್ಟಿ ಇರುವುದೇ ಕೇಶವ ಅವರಿಗೆ. ನಾವು ದೃಷ್ಟಿ ಬಗ್ಗೆ ಮಾತಾಡ್ತೇವೆ. ನಮ್ಮ ಕಣ್ಣುಗಳಿಗೆ ಕಾಣಿಸದ್ದನ್ನು, ನಮ್ಮ ಕಣ್ಣುಗಳಿಗೆ ಗೋಚರವಾಗದ್ದನ್ನು ಅವರು ಇವತ್ತು ಕೇಶವರು ಗಮನಿಸಿದ್ದಾರೆ, ನೋಡಿದ್ದಾರೆ ಮತ್ತು ಮಾಡಿದ್ದಾರೆ. ಅದಕ್ಕಾಗಿ ಅದ್ಭುತವಾದಂಥ ದೂರದೃಷ್ಟಿ ಇರುವವರು ಅವರು ಕೇಶವ ಅಂತ ನನಗೆ ಇಲ್ಲಿ ಖಾತ್ರಿಯಾಯಿತು. ನಾನು ಸಣ್ಣ ಸಣ್ಣ ವಿಚಾರಗಳನ್ನು ಹೇಳ್ತೇನೆ, ನಾನು ದೊಡ್ಡ ವಿಚಾರಗಳ ಬಗ್ಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಾನು ತಯಾರಾಗಿ ಬಂದವನಲ್ಲ. ಇಲ್ಲಿ ಬಂದಾಗ ನೀವು ನೋಡಿರ್ಬೋದು, ನಾವೆಲ್ಲ ಅತಿಥಿಗಳು ಅಂತ ಕರೆಸಿಕೊಂಡು ಕೂತಿದ್ದೇವೆ. ಯಾರಿಗೂ ಮುಳ್ಳಿನಲ್ಲಿ ಚುಚ್ಚಲಿಲ್ಲ. ಸೇಫ್ಟಿ ಪಿನ್ ತಂದು ಆ ಅತಿಥಿಗಳು ಅನ್ನುವಂಥ ಬ್ಯಾಜ್ ಹಾಕಿ ಆ ಮುಳ್ಳಿನಲ್ಲಿ ಚುಚ್ಚಿ ನಮ್ಮ ಅಂಗಿಯನ್ನು ಒಟ್ಟೆ ಮಾಡುವಂಥ ಕೆಲಸ ಮಾಡಲಿಲ್ಲ. ಆದರೆ ಇಂಥ ಒಂದು ಬ್ಯಾಜನ್ನು ತಂದು ಅದರ ಹಿಂದೆ ಅಯಸ್ಕಾಂತವನ್ನು ಇಟ್ಟು ಆ ಅಯಸ್ಕಾಂತದ ಮೂಲಕ ಅದನ್ನು ಅಂಟಿಸಿಕೊಟ್ಟಿದ್ದಾರೆ. ಆ ರೀತಿ ಅಯಸ್ಕಾಂತದ ರೀತಿಯಲ್ಲಿ ನಮ್ಮ ಭಾವನೆಗಳನ್ನು ಜೋಡಿಸಿ ನಮ್ಮನ್ನು ಆಕರ್ಷಿಸಿ ನಮ್ಮನ್ನು ವೇದಿಕೆಯಲ್ಲಿ ಕೂತ್ಕೊಳಿಸಿದಾರಲ್ಲ, that is make in India, that is make in India. ಅದು ಸಾಕ್ಷಿಯಾಗಿದೆ. ಅದು ಮಾತ್ರ ಅಲ್ಲ, ಅಲ್ಲಿ ಗುಲಾಬಿಗಳನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಗುಲಾಬಿಗಳನ್ನು ಕೊಡ್ತಾರೆ, ಇಷ್ಟು ಉದ್ದ ಇರ್ತದೆ, ಅದರಲ್ಲಿ ಮುಳ್ಳುಗಳಿರ್ತವೆ. ಲೋಕ್ ಡರ್ತೆ ಹೇ ಕಾಂಟೋನ್ಸೆ, ಮುಳ್ಳುಗಳಿಂದ ನಾವು ಹೆದರ್ತೇವೆ. ಅವ್ರು ಕೊಡುವಾಗ ಹೆದರಿ ಹೆದರಿ ಅಳುಕಿ ತಗೊಳ್ತೇವೆ, ಯಾಕಂದರೆ ಕೈಗೆ ಚುಚ್ಚುತ್ತದೆ ಅಂತ. ಆದರೆ ಇವತ್ತು ಕೊಟ್ಟಿರುವಂಥ ಮುಳ್ಳುಗಳು ನಮ್ಮ ಕಿಸೆಯಲ್ಲಿ ಜವಾಹರ್ಲಾಲ್ ನೆಹರು ಅವರು ಧರಿಸ್ಕೊಳ್ತಿದ್ದಂಥ ಸಣ್ಣ ಗುಲಾಬಿ ಹೂಗಳು. ಎಂತಹ ಅದ್ಭುತವಾದ ಕಲ್ಪನೆ. ದೃಷ್ಟಿ ಇರುವವರು ನಾವು, ಆದರೆ ದೂರದೃಷ್ಟಿ ಇರುವವರು ಕೇಶವ ಅವರು. ಒಪ್ತೀರಾ ಇಲ್ವಾ? ಒಪ್ಪಿದ್ರೆ ಕೈ ಚಪ್ಪಾಳೆ ತಟ್ಟಿ. ಯಾಕಂದ್ರೆ ನಾವು ಬರ್ತಾ ಇದ್ದ ಹಾಗೆ ರಿಚರ್ಡ್ ಲೂಯಿಸ್ ಅವರದ್ದು ಹಾಸ್ಯದ ಒಂದು ಸನ್ನಿವೇಶ ನಡೀತಾ ಇತ್ತು. ಅವರು ಆಗಾಗ ಹೇಳ್ತಿದ್ರು, ಕೈ ಚಪ್ಪಾಳೆ ತಟ್ಟಿ, ಕೈ ಚಪ್ಪಾಳೆ ತಟ್ಟಿ. ಯಾರಿಗಾಗಿ? ಆ ಹಾಸ್ಯ ಪಟುಗಳಿಗಾಗಿ. ಆದರೆ ನಾನೇ ಇವತ್ತು ನಿವೇದಿಸಿಕೊಳ್ಳೋದು, ಇಂಥ ದೂರದೃಷ್ಟಿಯುಳ್ಳ ವ್ಯಕ್ತಿ, ನಮಗೆ ದೃಷ್ಟಿ ಇದ್ದೂ ಕೂಡ ಕಾಣದಂಥ ಇಂಥ ಸಣ್ಣ ವಿಚಾರಗಳಿಗೆ ಗಮನ ಕೊಟ್ಟು ಇಂಥ ಅದ್ಭುತವಾದ ಕಾರ್ಯಕ್ರಮ ಮಾಡಿ ನಮ್ಮೆಲ್ಲ ಬರಮಾಡಿಸ್ಕೊಂಡಿದ್ದಾರಲ್ಲ, ಅದಕ್ಕಾಗಿ ಕೈ ಚಪ್ಪಾಳೆ ತಟ್ಟಿ ಅಂತ ಕೇಳಿದೆ. ಅಷ್ಟೇ ಅಲ್ಲ, ನೀವು ನೋಡ್ತಾ ಇರಿ, ಅಲ್ಲಿ ನೀರಿನ ಹೂಜಿಗಳಿವೆ, ನೀರಿನ ಬಾಟ್ಲಿಗಳಿಲ್ಲ. ನಾವು ಪ್ಲಾಸ್ಟಿಕ್ಕನ್ನು ವಿರೋಧಿಸ್ತೇವೆ, ಪ್ಲಾಸ್ಟಿಕ್ಕನ್ನು ನಿಷೇಧಿಸಬೇಕು ಅಂತ ದೇಶದಾದ್ಯಂತ ದೊಡ್ಡ ಆಂದೋಲನ ಮಾಡ್ತೇವೆ, ಸ್ವಚ್ಛ ಭಾರತದ ಪರಿಕಲ್ಪನೆಯನ್ನು ಹೊಂದಿದ್ದೇವೆ. ಆದರೆ ಇಲ್ಲಿ ಪ್ಲಾಸ್ಟಿಕ್ ಬಾಟ್ಲಿಗಳ ಬದಲಿಗೆ ಹೂಜಿಗಳನ್ನು ಇಟ್ಟಿದ್ದಾರೆ. ನನ್ನ ಪಕ್ಕದಲ್ಲಿ ಡಾಕ್ಟರ್ ಮೋಹನ್ ಕೂತಿದ್ದಾರೆ. ನಾನು ಹೇಳಿದೆ, ಸ್ವಲ್ಪ ನೀರು ಕುಡಿದು ನೋಡ್ತೇನೆ.
ನೋಡಿದಾಗ ಅದು ಕೇವಲ ನೀರಲ್ಲ, ಅದರ ಒಳಗಡೆ ಯಾವುದೋ ಒಂದು ಹರ್ಬಲ್ ಮೆಡಿಸಿನ್ ಇದೆ. ಏನು ಅಂತ ಗೊತ್ತಾಗಲಿಲ್ಲ. ಎಲ್ಲರೂ ದಯವಿಟ್ಟು ಟೇಸ್ಟ್ ಮಾಡಿ ನೋಡಿ. ಸುಗಂಧಯುಕ್ತವಾದಂಥ ನೀರದು. ಎಂಥ ಒಂದು ಅದ್ಭುತವಾದ ಕಲ್ಪನೆ. ಹಾಗಾದರೆ ದೃಷ್ಟಿಯ ದೋಷವುಳ್ಳವರು ನಾವು ಅಥವಾ ದೂರದೃಷ್ಟಿಯುಳ್ಳಂಥ ಕೇಶವರ ಅಂತ ನಾವು ಗಮನಿಸಿಕೊಳ್ಬೇಕು, ಆತ್ಮಾವಲೋಕನ ಮಾಡಿಕೊಳ್ಬೇಕು. ಇಂಥ ಸಣ್ಣ ಪುಟ್ಟ ವಿಚಾರಗಳನ್ನು ಹಿಡಿದು ಒಬ್ಬ ಏಣಿಯನ್ನು ನಿರ್ಮಿಸಿ ಜನರನ್ನು ಎತ್ತರಕ್ಕೆ ಎತ್ತರಕ್ಕೆ ಏರಿಸಿ ತಾನು ಎತ್ತರಕ್ಕೆ ಬೆಳೆದಿದ್ದಾರಲ್ಲ, ಅದು ದೇವರು ಅವರಿಗೆ ಕೊಟ್ಟಂಥ ವರ. ಆ ದೇವರ ಅನುಗ್ರಹ ಅವರಿಗೆ ಸದಾ ಇರಲಿ ಅಂತ ನಾನು ಹಾರೈಸ್ತೇನೆ. ಇಂಗ್ಲೀಷಲ್ಲಿ ನಾವೊಂದು ಮಾತು ಹೇಳ್ತೇವೆ, don't stare the steps, step the stairs ಅಂತ. ಮೆಟ್ಟಲುಗಳನ್ನು ದಿಟ್ಟಿಸಿ ನೋಡಬೇಡಿ, ಮೆಟ್ಟಲುಗಳನ್ನು ಏರಿ. ಇವತ್ತು ಅವರು ಏಣಿಯ ಮೂಲಕ ಮೇಲೆ ಹೋರಿದರು. ನಾನು ಮರಿಯಪ್ಪಟ್ರು, ಬೆಟ್ಟ ಮರಿಯಪ್ಪಟ್ರ ಬಗ್ಗೆ ಪರಿಚಯ ಹೇಳಿದರು. ನನಗೂ ಅವರಿಗೂ ಬಹಳ ಒಂದು ಆತ್ಮೀಯತೆ ಇದೆ. ಎರಡು ಕಾರಣ. ಒಂದು, ಬೆಟ್ಟ ಮರಿಯಪ್ಪಟ್ರು ಸಣ್ಣ ಅವರ ಮನೆಯವರು ಬಹಳ ಜನ ಇದ್ದಾರೆ ಇಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಕೀಯ ಇತಿಹಾಸದಲ್ಲಿ ಇವರ ಸಹೋದರ ಬೆಟ್ಟ ಈಶ್ವರ ಭಟ್ರು ಒಂದು ದೊಡ್ಡ ಶಕ್ತಿಯಾಗಿದ್ದರು, ಬಹಳ ದೊಡ್ಡ ಶಕ್ತಿ. ದೇವರಾಜ ಅರಸವರ ಬಲಗೈಗೊಂಟ. ಇವರಿಗೆ ಅನೇಕ ರೀತಿಯ ಹವ್ಯಾಸಗಳಿವೆ. ಅದರಲ್ಲಿ ಒಂದು, ಹಳೆಯ ಕಾರುಗಳು ಎಲ್ಲಿತ್ತು, ಯಾರು ಫಸ್ಟ್ ಕಾರ್ ತಂದರು, ಯಾರು ಹೆರಾಲ್ಡ್ ಕಾರ್ ಇಟ್ಟಿದ್ದರು, ಯಾರು ಆಸ್ಟಿನ್ ಕಾರ್ ಹೊಂದಿದ್ರು ಅನ್ನುವಂಥ ಹವ್ಯಾಸ ಇವ್ರದ್ದು. ಅದಕ್ಕಾಗಿ ಅನೇಕ ಬಾರಿ ನನ್ನಲ್ಲೂ ಬಂದದ್ದಿದೆ, ನನ್ನ ತಂದೆಯವರಲ್ಲಿ ಯಾವ ಕಾರೆಲ್ಲ ಇತ್ತು ಅಂತ ಕೇಳಲಿ. ಅದರ ಜೊತೆಗೆ ನಾನು ಒಂದು ಶಾಲೆ ನಡೆಸ್ತೇನೆ, ಆ ಶಾಲೆ ಪಕ್ಕದ ತೋಟದ ಮಾಲೀಕರಿವರು. ಹಾಗಾಗಿ ನನಗೆ ಅವರ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಯಾವ ಒಬ್ಬ ವ್ಯಕ್ತಿ ತನ್ನ ಪಂಚೆಯನ್ನು ಮೇಲಕ್ಕೆ ಕಟ್ಟಿ ನೀರಲ್ಲಿ ಹೋಗಿ ನೀವು ಇನ್ನು ದಾಟಿ ಅಂತ ಹೇಳಿ ಏಣಿಗೆ ಏರಿಸಿದಾರಲ್ಲ, ಆ ಮರಿಯಬ್ಬಟ್ರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡಿದ್ದಿದೆಯಲ್ಲ, ಅದು ನಿಜವಾದ ಅರ್ಥದಲ್ಲಿ ಸನ್ಮಾನ. ನಿಜವಾಗಲೂ ನೀವು ಧನ್ಯರು ಸರ್. ಯಾಕಂದರೆ ನಾವು ಭಾಳ ಜನ ಮರಿತಾ ಇದ್ದೇವೆ. ಇವತ್ತು ಏನು ಮಾಡಿದರೆ ನಾಳೆ ನಿಮಗೆ ನೆನಪಿರೋದಿಲ್ಲ. ಅಂಥದ್ರಲ್ಲಿ ಈ 5 ಜನ ಯಾರು ಇದ್ದಾರೆ, ಅದು RK ಭಟ್ರಂಥ ಟ್ಯಾಕ್ಸ್ ಕನ್ಸಲ್ಟೆಂಟ್, ಒಬ್ಬ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ದೇಶಪ್ರೇಮಿಯಾಗಿ ರಾಷ್ಟ್ರೀಯತೆಯ ಹರಿಕಾರನಾಗಿರುವಂಥ RK ಭಟ್ರಂಥವರನ್ನು ಗುರುತಿಸಿ ಕರೆದು ಸನ್ಮಾನ ಮಾಡ್ತಾರೆ. ಅದರ ಜೊತೆಗೆ ಅವರ ಇನ್ನೊಬ್ಬರು ಟ್ಯಾಕ್ಸ್ ಕನ್ಸಲ್ಟೆಂಟ್, ಯಾವ ಕಾರಣಕ್ಕೂ GST ಇಂದಾಗಿ 18% ನಾವು ಗ್ರಾಹಕರು ಕೊಡಬೇಕಾದದ್ದನ್ನು ತಪ್ಪಿಸಿದಂಥವರು, ಅವರನ್ನು ಸನ್ಮಾನ ಮಾಡ್ತಾರೆ. ಅವ್ರ ಜೊತೆಗೆ ಇನ್ನೋರ್ವರು ರಾಮಣ್ಣಗೌಡರು ನನ್ನ ಅಂಗಳದಲ್ಲಿ ಬಂದು ಫ್ಯಾಕ್ಟ್ರಿ ಶುರು ಮಾಡು ಅಂತೇಳಿ ಏನು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ, ಅವರನ್ನು ಕರೆದು ಸನ್ಮಾನ ಮಾಡ್ತಾರೆ. ಜೊತೆಗೆ ರೆಜಿ ಅವರನ್ನು ಸನ್ಮಾನ ಮಾಡ್ತಾರೆ. ರೆಜಿ ಅವರನ್ನು ಸನ್ಮಾನ ಮಾಡುವಾಗ ಇಂಗ್ಲೀಷ್ನಲ್ಲಿ ಓದಲಿಕ್ಕೆ ಹೇಳ್ತಾರೆ, ಯಾಕಂದರೆ ರೆಜಿಗೆ ಅರ್ಥ ಆಗಬೇಕು, ಭಾಷಾ ಒಂದು ಸಮಸ್ಯೆ ಬರಬಾರದು. ಇಂಥ ಅದ್ಭುತವಾದ ಕಲ್ಪನೆಗಳುಳ್ಳಂಥ ಒಬ್ಬ ಕೇಶವ ಅವರು ಈ ಭಾಗದಲ್ಲಿ ಇಂಥ ಒಂದು ಸಾಧನೆ ಮಾಡಿದ್ದಾರೆ. ಈ ಸಭಾಂಗಣವನ್ನು ನೋಡಿದಾಗ ನನಗೆ ದಿಗಿಲಾಯಿತು. ನಾವು ಕಾನ್ಫರೆನ್ಸ್ಗಳನ್ನು ಮಾಡ್ತೇವೆ, ಇಂಟರ್ನ್ಯಾಷನಲ್ ಕಾನ್ವೆನ್ಷನ್ಗೆ ಹೋಗ್ತೇವೆ, ಅಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ನೋಡ್ತೇವೆ. ಆದರೆ ಇಲ್ಲಿ ನೋಡಿದರೆ ಈ ಹಳ್ಳಿಯಲ್ಲಿ ಕೂಡ ಸಾವಿರ ಕಂಬದ ಬಸದಿಯಾದ ರೀತಿಯಲ್ಲಿ, ಇಂದ್ರನ ಒಡ್ಡೋಲಗದ ರೀತಿಯಲ್ಲಿ ಇಂಥ ಅದ್ಭುತವಾದಂಥ ವ್ಯವಸ್ಥೆಗಳನ್ನು ಮಾಡಿ ಯಾವ ಒಬ್ಬ ಬಂದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಹೊಟ್ಟೆ ತುಂಬ ಊಟ, ಹಣ್ಣು, ಹಂಪಲು ಏನು ಬೇಕು ಏನು ಬೇಡ ಎಲ್ಲವನ್ನ ಕೊಟ್ಟು ಅವರೆಲ್ಲರ ಮನಸ್ಸನ್ನು ತಣಿಸಿ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವಂಥ ಕೆಲಸ ಮಾಡಿದಾರಲ್ಲ, ಇದು ಕೇಶವರ ದೂರದೃಷ್ಟಿ. ಇಂಡಿಯಾದಲ್ಲಿ ಇಲ್ಲಿರುವಂಥವರ ಅವಗಾಹನೆಗೆ ಹೇಳ್ತೇನೆ. India is called the blind capital of the world. ಭಾರತದಲ್ಲಿರುವಷ್ಟು ಜನ ದೃಷ್ಟಿವಿಹೀನರು ಪ್ರಪಂಚದಲ್ಲೆಲ್ಲೂ ಇಲ್ಲ. ಅದಕ್ಕಾಗಿ ಭಾರತವನ್ನು India is the blind capital of the world ಅಂತ ಕರೀತಾರೆ. ಆದರೆ ಅಂಥ ಸವಾಲುಗಳನ್ನು ಎದುರಿಸಿ ನಾನು ಕೂಡ ಏನಾದರೂ ಸಾಧನೆ ಮಾಡಬಲ್ಲೆ, ನನ್ನ ಸಾಧನೆಯ ಮೂಲಕ ಜನರಿಗೆ ಉತ್ತರ ಕೊಡಬಲ್ಲೆ, ಜನರನ್ನು ನಾನು ಎದುರಿಸಬಲ್ಲೆ ಮತ್ತು ಜನರಿಗೆ ಪ್ರೀತಿಯನ್ನು ಕೊಡಬಲ್ಲೆ ಅನ್ನೋದನ್ನು ತೋರಿಸಿಕೊಟ್ಟವರು ಕೇಶವ ಅವರು. ನಾವು ಸಣ್ಣದಾಗಿ ಏಣಿ ಅಂತ ಹೇಳ್ತೇವೆ, ಇಂಗ್ಲೀಷ್ನಲ್ಲಿ ಲ್ಯಾಡರ್ ಅಂತ ದೊಡ್ಡದಾಗಿ ಕರಿಬೋದು. ಆದರೆ ಏಣಿಯ ಸಫಲತೆ ಏನು ಅಂತಂದರೆ, ಇಂಗ್ಲೀಷ್ನಲ್ಲಿ ನಾವು ಲೀಡರ್ಗಳ ಬಗ್ಗೆ ಹೇಳ್ತೇವೆ ಸಾಮಾನ್ಯವಾಗಿ. A leader is one who knows the way, who shows the way, who goes the way. ಯಾರು ತನ್ನ ದಾರಿಯನ್ನು ತಿಳಿದಿದ್ದಾನೆ, ಯಾರು ತನ್ನ ದಾರಿಯನ್ನು ತೋರಿಸ್ತಾನೆ ಮತ್ತು ಯಾರು ಆ ದಾರಿಯಲ್ಲಿ ನಡೀತಾನೆ, ಅವನು ಲೀಡರ್ ಆಗ್ತಾನೆ, ಅವನು ನಾಯಕನಾಗ್ತಾನೆ. ಆದರೆ ಇಲ್ಲಿ ಒಂದು ಭಿನ್ನತೆ ಇದೆ, ಇಲ್ಲಿ ಒಂದು ಸಣ್ಣ ಬದಲಾವಣೆ ಇದೆ. ಏಣಿಯನ್ನು ಮಾಡಿದಂಥ ಕೇಶವ್ ಅವರು ಏಣಿಯನ್ನು ಹತ್ತಲಿಲ್ಲ. ಏಣಿಯನ್ನು ಮಾಡುವುದು ಹೇಗೆ ಅಂತ ತಿಳ್ಕೊಂಡಿದ್ದಾರೆ. ಏಣಿಯಲ್ಲಿ ನಾವು ರೈತರು ಹತ್ತುವುದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಆ ಏಣಿಯ ಮೂಲಕ ಫಲವನ್ನು ಪಡೆಯುವುದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಅದರ ಮೂಲಕ ನಾವು ನಮ್ಮ ಬದುಕನ್ನು ವಿಸ್ತರಿಸಿಕೊಂಡು ಒಳ್ಳೆಯ ಫಲವನ್ನು ತೆಗೆಯುವುದಕ್ಕೆ ಸಾಧ್ಯವಾಗುವುದಕ್ಕೆ, ಹೆಚ್ಚು ಆರ್ಥಿಕವಾದಂತಹ ಲಾಭವನ್ನು ಪಡೆಯುವುದಕ್ಕೆ ತೋರಿಸ್ಕೊಟ್ಟಿದ್ದಾರೆ ಮತ್ತು ಅವರ ದಾರಿಯನ್ನು ಹೇಳಿಕೊಟ್ಟಿದ್ದಾರೆ. ಇದು ಗಮನಿಸಬೇಕಾದದ್ದು. He knows the way, he shows the way and he made us to go the way. ನಮ್ಮನ್ನು ಆ ದಾರಿಯಾಗಿ ಹೋಗಲಿಕ್ಕೆ, ಏಣಿಯ ಮೂಲಕ ಹತ್ತಲಿಕ್ಕೆ, ಆ ಮೂಲಕ ಎತ್ತರವನ್ನು ಸಾಧಿಸಲಿಕ್ಕೆ ಪ್ರೇರಣೆ ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಇಂಥ ಒಬ್ಬ ಕೇಶವ ಅವರವರ ಸಂಪರ್ಕ ನನಗೆ ಬಂದದ್ದು ಹೇಗೆ? ಒಂದಿನ ಶಿವರಾಮ್ ಮಾಸ್ಟರ್ ಫೋನ್ ಮಾಡ್ತಾರೆ, ಸದಣ ನಿಮ್ಮ ಶಾಲೆಗೆ ಬರ್ತೇವೆ. ನನ್ನದೊಂದು ಪುಟ್ಟ ಶಾಲೆ ಇದೆ. ಆ ಶಾಲೆಯಲ್ಲಿ ಕಿವಿ ಇದ್ದು ಕೇಳಿಸದ, ಕಣ್ಣಿದ್ದು ಕಾಣಿಸದ, ಬಾಯಿದ್ದು ಮಾತನಾಡಲಾಗದ, ಕಾಲುಗಳಿದ್ದು ನಡೆಯಲಾಗದ, ಮಿದುಳು ಶಕ್ತಿಗೆ ಕೆಲಸ ಕೊಡಲಾಗದ, ಇವತ್ತು ಹೇಳಿದ್ದು ನಾಳೆ ನೆನಪಿಸಲಾಗದಂಥ ಪುಟ್ಟ ಮಕ್ಕಳಿದ್ದಾರೆ. ಆ ಮಕ್ಕಳಿಗಾಗಿ ಕಳೆದ 23 ವರ್ಷಗಳಿಂದ ನಮ್ಮ ಶಾಲೆ ನಡೀತಾ ಇದೆ. ಆ ಶಾಲೆಗೆ ಕೇಶವ ಮತ್ತು ನಾವು ಬರ್ತೇವೆ ಅಂತ ಹೇಳುವ ಮಾತನ್ನು ಶಿವರಾಮ ಮಾಸ್ಟರ್ ಹೇಳಿದರು. ಬರಿಗೈಲಿ ಬರಲಿಲ್ಲ, ಬಂದು ಶಾಲೆಯ ಮಕ್ಕಳ ಆಟೋಟಗಳನ್ನು ವೀಕ್ಷಿಸಿದರು, ಹಣ ಸಹಾಯ ಮಾಡಿದರು, ಅವರಿಗೆ ಮೃಷ್ಟಾನ್ನ ಭೋಜನವನ್ನು ಏರ್ಪಡಿಸಿದರು ಮತ್ತು ಆಹ್ವಾನವನ್ನು ಕೊಟ್ಟರು. ಮತ್ತು ಒಂದು ದಿನ ಇವರ ಈ 25ನೇ ವರ್ಷದ ಸಮಾರಂಭಕ್ಕೆ ಸರಣಿ ಸರಮಾಲೆಗಳನ್ನು ಪ್ರಾರಂಭ ಮಾಡಿದರು. ರಕ್ತದಾನ ಮಾಡುವುದಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಸಹ ಯೋಜಿಸಿದರು. ಆ ಕಾರ್ಯಕ್ರಮದ ಮಧ್ಯೆ ನಮ್ಮನ್ನು ಬರಮಾಡಿಸಿ ನಮ್ಮ ಮಕ್ಕಳನ್ನು ಅವರ ಕಾರ್ಖಾನೆಯ ಆವರಣಕ್ಕೆ ಬರಮಾಡಿಸಿದ್ರು. ನಾವು ನೆನೆಸ್ಕೊಂಡಿದ್ವಿ ಸುಮ್ಮನೆ ಫ್ಯಾಕ್ಟ್ರಿ ನೋಡಿ ಬರೋದು, ಮಕ್ಕಳಿಗೆ ಖುಷಿ ಆಗ್ಬೋದು ಅಂತ. ಆದರೆ ಅಲ್ಲಿ ಹೋದಾಗ ನಮಗೆ ಆಶ್ಚರ್ಯ ಕಾದಿತ್ತು. ಒಂದು ಪುಟ್ಟ ವೇದಿಕೆ ಕಲ್ಪಿಸಿದರು. ಅಬ್ರಹಾಂ ಮಾಸ್ಟ್ರು ಅಲ್ಲಿ ಇದ್ದರು.
ಅಲ್ಲಿ ಆ ಮಕ್ಕಳಿಗೆ ವೇದಿಕೆ ಕಲ್ಪಿಸಿ ಮಕ್ಕಳಿಗೆ ಕುಣಿಲಿಕ್ಕೆ, ಡ್ಯಾನ್ಸ್ ಮಾಡಲಿಕ್ಕೆ, ಹಾಡು ಹೇಳಲಿಕ್ಕೆಲ್ಲ ಅವಕಾಶ ಕೊಟ್ಟರು. ವಿಕಲಚೇತನರಿಗೂ ಕೂಡ ಭಾವನೆಗಳಿವೆ. ಆ ಮಕ್ಕಳಲ್ಲೂ ಕೂಡ ತಮಗೂ ಭಾಗಿಯಾಗಬೇಕು, ತಮಗೂ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಬೇಕು ಅನ್ನುವಂಥ ಆಶೆ ಆಕಾಂಕ್ಷೆಗಳಿವೆ. ಆ ಆಕಾಂಕ್ಷೆಗಳ ನೀರೆರೆದು ಪೋಷಿಸಿದವರು ಕೇಶವ ಅವರು. ಅವತ್ತು ಮಕ್ಕಳು ಎಷ್ಟು ಖುಷಿಪಟ್ಟರು ಅಂದರೆ, ಯಾವಾಗಲೂ ಈಗ ನಮ್ಮ ಹತ್ರ ಕೇಳ್ತಾರೆ, ಇನ್ನೊಮ್ಮೆ ಯಾವಾಗ ಹೋಗುವುದು, ಇನ್ನೊಮ್ಮೆ ಅವರ ಶಾಲೆ ಅವರ ಫ್ಯಾಕ್ಟ್ರಿಗೆ ಯಾವಾಗ ಹೋಗುವುದು, ಯಾವಾಗ ಕರ್ಕೊಂಡು ಹೋಗ್ತೀರಿ ಅಂತ ಕೇಳುವಂಥ ಮಾತಾಗಿದೆ. ಆಗ ಒಂದು ಮಾತು ನನ್ನ ಪತ್ನಿಯಲ್ಲಿ MSW ಮಾಡಿ ಸ್ಪೆಷಲ್ ಎಜುಕೇಷನಲ್ಲಿ B.Ed ಮಾಡಿದಳು. ಅವಳು ಒಂದು ಮಾತು ಹೇಳಿದ್ಲು, ನಮಗೆ ಈ ಮಕ್ಕಳಿಗೆ ಸಿಂಪತಿ ಬೇಡ, ಅನುಕಂಪ ಬೇಡ, ಅವಕಾಶ ಬೇಕು ಅಂತ ಹೇಳಿದರು. ಅನುಕಂಪ ಬೇಡ, ಅವಕಾಶ ಬೇಕು ಅನ್ನುವ ಮಾತನ್ನು ಕೇಶವರವರು ಕೇಳಿಸ್ಕೊಂಡರು. ಆ ನಂತರ ಪದೇ ಪದೇ ಒಂದು 10 ಬಾರಿ ಆ ಮಾತನ್ನು ಅವರು ಪುನರುಚ್ಚರಿಸಿದರು, ಅನುಕಂಪ ಬೇಡ, ಅವಕಾಶ ಬೇಕು. ಅವರ ಇದಕ್ಕೆ ಹೋದೆ ನಾನು ಫ್ಯಾಕ್ಟ್ರಿಗೆ. ಇವತ್ತು ಇಲ್ಲಿ ಅನೇಕ ಜನರು ಸಮವಸ್ತ್ರ ಧರಿಸಿದವರನ್ನು ನೋಡಿದ್ದೇನೆ, ಮಹಿಳೆಯರು ಸಹಿತ. ಒಂದು ಇಂಗ್ಲೀಷ್ನಲ್ಲಿ ಮಾತಿದೆ, a talent wins the game, a talent wins the game, but team wins the championship. ಒಬ್ಬನಲ್ಲಿ ಪ್ರತಿಭೆ ಇದ್ದರೆ ಆತ ಆ ಪಂದ್ಯವನ್ನು ಗೆಲ್ಲಬಹುದು, ಆದರೆ ಅವನು ತಂಡವಾಗಿ ಕೆಲಸ ಮಾಡಿದರೆ ಇಡೀ ಚಾಂಪಿಯನ್ಶಿಪ್ ಅವನದಾಗ್ತದೆ. ಇವತ್ತು ಕೇಶವರ ಗುಟ್ಟಿರೋದು ಒಂದು ತಂಡವನ್ನು ಕಟ್ಟಿದ್ರಲ್ಲಿ, ಆ ತಂಡವನ್ನು ಉಳಿಸಿಕೊಂಡದ್ರಲ್ಲಿ, ಆ ತಂಡದವರಿಗೆ ಶಿಸ್ತು, ಸಂಯಮ ಎಲ್ಲ ಶಿಷ್ಟಾಚಾರಗಳು ಕಲಿಸಿದ್ರಲ್ಲಿ, ಆ ಮೂಲಕ ಕೇಶವರು ಅದರಲ್ಲೂ ಕೂಡ ಕ್ಷೇತ್ರದಲ್ಲಿ ಮಾದರಿಯಾಗಿದ್ದಾರೆ. ವಿನಾಯಕ್ ಅವರು ಎಲ್ಲಿದ್ದಾರೆ? ವಿನು, ಬಹುಶಃ ನನ್ನ ನೆನಪಿನಲ್ಲಿ ವೀನು ಎಂಟರ್ಪ್ರೈಸಸ್ ಇರಬೇಕು ಅವ್ರದ್ದು. Are you from Veenu Enterprises? ನಮ್ಮ ಜಿಲ್ಲೆಯಲ್ಲಿ ಇನ್ನೊಂದು ಹೆಮ್ಮೆಯ ಸಂಸ್ಥೆ ವೀನು. ಆ ವೀನು ಲ್ಯಾಡರ್ಸ್ ಅನ್ನೋದು ಭಾಳ ಫೇಮಸ್ಸು. ಸುಳ್ಯದಲ್ಲಿ ಅವರದ್ದು ಲೇಔಟ್ ಕೂಡ ಆಗಿದೆ ವೀನು ಎಂಟರ್ಪ್ರೈಸಸ್. ದೊಡ್ಡ ಗಾತ್ರದ, ದೊಡ್ಡ ಪ್ರಮಾಣದ ಒಂದು ಸಂಸ್ಥೆ. ಅವರಲ್ಲಿ ಬಹುಶಃ ನಾನು ಹೇಳ್ಕೊಳ್ಳೋದಿಷ್ಟೇ, you have a friend from the same field but works differently. ಬೇರೆ ರೀತಿಯವರು ಕೆಲಸ ಮಾಡ್ತಾರೆ, ಅವರ ಇಡೀ ತಂಡವನ್ನು ಚೆನ್ನಾಗಿ ಇಟ್ಕೊಳ್ತಾರೆ, ಆ ತಂಡದಿಂದ ಕೆಲಸ ತೆಗಿತಾರೆ. That's greatness of Shri Keshava. ತನ್ನ ತಂಡದ ಎಲ್ಲ ಸದಸ್ಯರನ್ನು ಗೌರವದಿಂದ ಕಾಣ್ತಾರೆ. ನಾವು ಹೋದಾಗ ಅಲ್ಲಿ ಒಂದು ಒಳ್ಳೆಯ ಊಟ ಕೊಟ್ಟರು, ಆ ಸಿಹಿಯಾದ ಪಾಯಸ ಇತ್ತು. ಆಗ ಕೇಳಿದೆ ನಾನು, ಈ ಊಟ ಎಲ್ಲಿ ಮಾಡಿಸ್ತೀರಿ ನೀವು ಅಂತ. ಆಗ ಅವ್ರು ಹೇಳ್ತಾರೆ, ನಮ್ಮ ಕ್ಯಾಂಟೀನಲ್ಲಿ ಇದೇ ಊಟ ನಾನೂ ಮಾಡ್ತೇನೆ ಮತ್ತು ನನ್ನ ಎಲ್ಲ ಸ್ಟಾಫ್ ಮೆಂಬರ್ಸ್ ಇದೇ ಊಟವನ್ನು ಮಾಡ್ತೇವೆ ಅಂತ ಹೇಳಿದರು. ಯಾವ ಒಂದು ಸಂಸ್ಥೆ, ನಾನೊಬ್ಬ MBA ಕಾಲೇಜ್ಗಳಿಗೆ ಹೋಗ್ತೇನೆ ಬೇರೆ ಬೇರೆ ಲೈಫ್ ಕೋರ್ಸ್ಗಳನ್ನು ಮಾಡುವಾಗ, ಅದರಲ್ಲಿ ಒಂದು ಮಾತನ್ನು ನಾನು ಯಾವಾಗಲೂ ಹೇಳಲಿಕ್ಕೆ ಬಯಸ್ತೇನೆ. ಮಾರುತಿ ಸುಜುಕಿ ಕಂಪನಿಯವರು ಇಂಡಿಯಾಕ್ಕೆ ಬಂದು, ಸುಜುಕಿ ಕಂಪನಿಯವರು ಬಂದು ಮಾರುತಿ ಕಾರನ್ನು ಪ್ರಾರಂಭ ಮಾಡಿದಾಗ ಅಲ್ಲಿ ಕಾರಿನ ಕಾರ್ಖಾನೆಯಲ್ಲಿ ಒಂದೇ ಕಾಮನ್ ಆದಂಥ ಕ್ಯಾಂಟೀನ್ ಇತ್ತು. ಜನರಲ್ ಮ್ಯಾನೇಜರ್ ಚೇರ್ಮನ್ ಎಲ್ಲರೂ ಅದೇ ಕ್ಯಾಂಟೀನಿಂದ ಊಟ ಮಾಡ್ತಾಯಿದ್ರು. That's how they built Maruti Suzuki company in India. ಅದೇ ಮಾದರಿಯನ್ನು ಕೇಶವರು ಅನುಸರಿಸಿದ್ದಾರೆ. ಒಂದು ಕಡೆಯಿಂದ ತನ್ನ ಸಹ ಕಾರ್ಮಿಕರನ್ನು ಬೆಳೆಸ್ತಾ, ಅವರನ್ನು ಪ್ರೀತಿಸ್ತಾ, ಅವರನ್ನು ಇದರಲ್ಲಿ ಜೊತೆಯಾಗಿ ಮಾಡುವಂತೆ ಮಾಡಿ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಮಾಡಿದಂಥವರು ಕೇಶವ. ಅದಕ್ಕಾಗಿ ಅವರು ಯಶಸ್ಸನ್ನು ಕಂಡಿದ್ದಾರೆ. ಅದರ ಜೊತೆಗೆ ಮಣಿಹದಿಯ ಮನದೊಂದು, ಮಣಿಯದಿಹ ಮನವೊಂದು ಸಾಧಿಸುವ ಛಲವೊಂದು, ಅನ್ಯಾಯಕ್ಕೆಂದೆಂದು ಬಾಗದೆಚ್ಚರವೊಂದು, ಮರುಕಕ್ಕೆ ಪ್ರೇಮಕ್ಕೆ ತೆರೆದ ಹೃದಯವೊಂದು. ಅವರ ಮರುಕಕ್ಕೆ ಮತ್ತು ಪ್ರೇಮಕ್ಕೆ ತೆರೆದ ಹೃದಯ, ಪ್ರತಿಯೊಬ್ಬ ಬಡವನನ್ನು ಕಂಡಾಗ, ಅಶಕ್ತನನ್ನು ಕಂಡಾಗ ಅವರು ಮಾಡೋ ಸಹಾಯ, ಇವೆಲ್ಲವನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಹಾಗಾಗಿ ಇವತ್ತು ಅವರು ಬೆಳೆದಿದ್ದಾರೆ, ಇನ್ನಷ್ಟು ಎತ್ತರಕ್ಕೆ ಬೆಳೀತಾರೆ. 25 ವರ್ಷಗಳ ಈ ಸಾಧನೆಯನ್ನು ಮೆಟ್ಟಿ ನಿಂತು ಎಲ್ಲ ಅವಧಿಯಲ್ಲಿ ಬಂದಂತಹ ಸವಾಲುಗಳು, ಅದು ಆಗಲೇ ಹೇಳಿದರು. ಅವರಿಗೆ ವ್ಯಾಟ್ ಬಂದಾಗ 5%, GST ಬಂದಾಗ 18%, ಆಮೇಲೆ ಡಿಮಾನಿಟೈಸೇಷನ್ ಆದಾಗ ವ್ಯಾಪಾರ ಕುಂತಿ ಹೋಯಿತು. ಇವೆಲ್ಲವನ್ನ ಎದುರಿಸಿ ಇವತ್ತು ಇಷ್ಟು ದೊಡ್ಡ ಅದ್ಧೂರಿಯ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗಿದ್ದರೆ ಅವರೊಬ್ಬ ಛಲದಂಕಮಲ್ಲ. ಹಿಡಿದ ಹಠವನ್ನು, ಗುರಿಯನ್ನು ಸಾಧಿಸುವ ಛಲ ಅವರಲ್ಲಿದೆ. ಆ ಯಶಸ್ಸಿಗೆ ನಮ್ಮೆಲ್ಲರ ಸಹಕಾರ ಮತ್ತು ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಅವರು ಇನ್ನಷ್ಟು ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಈ ಭಾಗದ ಎಲ್ಲ ಜನರ ಒಂದು ಅಭ್ಯುದಯದಲ್ಲಿ ಅವರ ಒಂದು ಸಹಕಾರ ಇರಲಿ. ಇಲ್ಲಿಯ ದೈವ ದೇವರುಗಳು ಅವರನ್ನು ಅನುಗ್ರಹಿಸಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ನಿಮ್ಮೆಲ್ಲರನ್ನೂ ಕೂಡ ಅಭಿನಂದಿಸ್ತೇನೆ. ಯಾಕಂದರೆ ಇಷ್ಟು ಅದ್ಧೂರಿಯ ವ್ಯವಹಾರವನ್ನು, ಒಂದು ವ್ಯವಸ್ಥೆಯನ್ನು ಮಾಡಿದಾಗ ನಾವೆಲ್ಲ ಪಾಲ್ಗೊಳ್ಳದೇ ಇರ್ತಿದ್ರೆ ಭಾಳ ದೊಡ್ಡ ತಪ್ಪಾಗ್ತಿತ್ತು. ನಾವು ಬಂದವರು 7 ಗಂಟೆಗೆ ಹೋಗಬೇಕಿತ್ತು. ನನಗೆ 7:30 ಗಂಟೆಗೆ ಒಂದು ಕಾರ್ಯಕ್ರಮ ಇದೆ ಸುಳ್ಯದಲ್ಲಿ. ನನ್ನ ಜೊತೆ ಇದ್ದವರು ಪಾಪ ಏನೋ ಯಾವುದೋ ವಾಹನ ಹಿಡಿದು ಹೋಗಿರಬೇಕು. ಆದರೂ ನನಗೆ ಭಾಳ ಸಂತೋಷ ಇದೆ. ಕೇಶವರ ಈ ಒಂದು ಕಾರ್ಯಕ್ರಮ ಅದ್ಭುತವಾದ ಯಶಸ್ಸನ್ನು ಕಂಡಿದೆ. ಗ್ರಾಮೀಣ ಭಾರತದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ digital India, make in India ಏನು ಪ್ರಧಾನಿಯವರ ಕನಸಿದೆ ಅದೆಲ್ಲವನ್ನು ಸಾಕಾರಗೊಳಿಸಲಿಕ್ಕೆ ಒಬ್ಬ ದೂರದೃಷ್ಟಿಯುಳ್ಳ, ಮತ್ತೆ ಮತ್ತೆ ಹೇಳ್ತೇನೆ, ಒಬ್ಬ ದೂರದೃಷ್ಟಿಯುಳ್ಳ ನಾಯಕ ಉದಯಿಸಿದ್ದಾನೆ. ಅವರು ಇವತ್ತು ಕೇಶವರ ರೂಪದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಫಸ್ಟ್ PWD contractor ಆಗಿದ್ದಾರೆ. ನಾವು ಬರುತ್ತಿರುವಾಗ ನೋಡಿದೆ, ಭಾಗೀರಥಿ ಮುರಳಿ ಅವರೇ, ನಾವು ಬರ್ತಿರುವಾಗ ನೋಡಿದೆ ಕಾಂಕ್ರೀಟ್ ರಸ್ತೆ ಭಾಳ ಅಚ್ಚುಕಟ್ಟಾಗಿದೆ, ಭಾಳ ಸುಂದರವಾಗಿದೆ, ದೃಢವಾಗಿದೆ. ಅವರು ಒಳ್ಳೆಯ ಕಾಂಟ್ರಾಕ್ಟರ್ ಅಂತ ಹೇಳೋದನ್ನು ಅವರು ಸಾಧಿಸಿ ತೋರಿಸಿದ್ದಾರೆ. ನಮ್ಮ ಮುಂದಿನ ಕಾಂಟ್ರಾಕ್ಟರ್ಗಳೆಲ್ಲ ಸರ್ಕಾರದ ಅಂಥವರಿಗೆ ಕೊಡುವಂಥ ಕೆಲಸ ಮಾಡಬೇಕು. ನಾನೊಬ್ಬ ವಿಕಲಚೇತನ ಇಲ್ಲ ಕ್ಷೇತ್ರದಲ್ಲಿ ದುಡಿಯುವನಾಗಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಇಂಥವರ ಸಹಕಾರ ಮಾಡಿ ಅವರ ಶಕ್ತಿಯನ್ನು ಹೆಚ್ಚಿಸಿ ಆ ಮೂಲಕ ನಮ್ಮ ಎಲ್ಲ ಕಾಮಗಾರಿಗಳು ಕೂಡ ಗುಣಮಟ್ಟದ ಕಾಮಗಾರಿಗಳಾಗುವಂತೆ ಆಗಲಿ ಅಂತೇಳುವ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಕೇಶವ ಅವರಿಗೆ, ಅವರ ಕುಟುಂಬಕ್ಕೆ ಮತ್ತು ಅವರ ಇಡೀ ತಂಡಕ್ಕೆ, ಅದು ದೊಡ್ಡ ಕುಟುಂಬ, ವಸುದೈವ ಕುಟುಂಬಕಂ ಎಲ್ಲ ನೋಡ್ತಾ ಇದ್ದಾರೆ ಎಲ್ಲರೂ ಕೂಡ ಭಾಳ ದೊಡ್ಡ ಕುಟುಂಬ ಇದೆ ಅವ್ರದ್ದು. ಅದರಲ್ಲಿ ಜಾತಿಯನ್ನು ನಾನು ನೋಡಲಿಲ್ಲ, ಧರ್ಮವನ್ನು ನಾನು ನೋಡಲಿಲ್ಲ, ಆದರೆ ಅವರ ಸ್ನೇಹಾಚಾರವನ್ನು ಕಂಡಿದ್ದೇನೆ, ಅದಕ್ಕೆ ತಲೆಬಾಗಿ ನಮಿಸಿದ್ದೇನೆ. Wish all the best, congratulations, wish you all the best, so that whatever you take up may be a monumental success coupled with great colourful future. ಸುದೀರ್ಘವಾಗಿ ಮಾತಾಡಿದ ಕ್ಷಮೆ ಇರಲಿ. ಮೊದಲೇ ಮಾತಾಡಿದವರಿಗೆ ಅದೊಂದು ಅವಕಾಶ ಇದೆ, ಮತ್ತೆ ಮಾತಾಡಿದ್ರೆ ಅವಕಾಶ ಇಲ್ಲ. ಹಾಗಾಗಿ ಸುದೀರ್ಘವಾಗಿ ಮಾತಾಡಿದ್ದಕ್ಕೆ ಕ್ಷಮೆಯನ್ನು ಯಾಚಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.